ಜಿಲ್ಲೆಯಲ್ಲಿ ನನ್ನ ಅಧ್ಯಕ್ಷರು ಮಾಡಿದ್ದಾರೆ. ಇವಾಗ ಇಷ್ಟು ದಿವಸ ತಾಲೂಕುಗಳಲ್ಲಿ ಏನ್ ಕೆಲಸ ಮಾಡಿದಾರೋ ಅಧ್ಯಕ್ಷರು ನನ್ಗೆ ಗೊತ್ತಿಲ್ಲ. ಇವಾಗ ನಮ್ಮ ಜಿಲ್ಲಾ ಕಮಿಟಿ ಆಗಿದೆ, ಮತ್ತೆ ನಾವು ತಾಲೂಕು ಕಮಿಟಿಗಳು ಮಾಡ್ತೀವಿ. ತಾಲೂಕು ಕಮಿಟಿಗಳಲ್ಲಿ ಯಾವ ತಾಲೂಕು ನಾವು ಬರ್ತೀವಿ ಅಂದ್ರೆ ಆ ತಾಲೂಕಲ್ಲಿ ಕಮಿಟಿ ಮಾಡಿ ಆ ತಾಲೂಕು ಅಧ್ಯಕ್ಷರಾಗ್ಬೋದು, ಕಾರ್ಯದರ್ಶಿಗಳು ಯಾರೇ ಆಗ್ಬೋದು, ಸುಮ್ಮನೆ ಮಾತುಗಳು ಹೇಳ್ಕೊಂಡು ಟವಲ್ ಹಾಕೊಂಡು ಕೆಲಸ ಮಾಡಂಗಿದ್ರೆ ನಮ್ಗೆ ಇಷ್ಟ ಇರಲ್ಲ. ಯಾಕಂದ್ರೆ ಯಾವ ತಾಲೂಕರ ಬರ್ಲಿ ಆ ತಾಲೂಕಿನಲ್ಲಿ ಬಿಗಿ ಇರ್ಬೇಕು. ಐವತ್ತರಿಂದ ನೂರು ಜನ ಕೂತ್ಕೊಂಡ್ರೆ ಕೂತ್ಕೊಂಡು ಬಾಂದ್ರ ಬರ್ಬೇಕು. ಹಂಗ ಇಟ್ಕೊಂಡ್ ಹಂಗಂದ್ರೆ ಆ ತಾಲೂಕು ನಾನು ಬರ್ತೀನಿ, ಇಲ್ದಿದ್ರೆ ನಾನು ಬರಲ್ಲ. ಯಾಕಂದ್ರೆ ಸುಮ್ಮನೆ ನಾವು ಈ ಹತ್ತು ಜನ ಐದು ಜನ ಇಟ್ಕೊಂಡ್ ಬರೋದು, ನಾನು ಸಂಘಟನೆ ಅಂತ ಹೋಗೋದು, ಹೋಗೋದು ಆ ಕೆಲಸ ಮಾಡಬಾರ್ದು. ಯಾರೇ ಆಗ್ಲಿ, ಯಾವ ತಾಲೂಕಿನಲ್ಲೇ ಆಗ್ಲಿ, ನಾನು ನಿಮ್ಮ ಹೆಸರು ಕೊಡೋಸ್ಕರ ನಾನು ಬಂದವನಲ್ಲ. ಇವಾಗ ಬಲವಂತವಾಗಿ ಮಾಡಿದ್ದಾರೆ. ಆದ್ರೆ ನಿಮ್ಮ ಇಚ್ಛೆಗಳು, ರೈತರ ಭಾರಗಳನ್ನ ನೀವು ತಂದ್ಕೊಂಡು ಆ ತಾಲೂಕುಗಳಲ್ಲಿ ಕೆಲಸ ಮಾಡಂಗಿದ್ರೆ ನಾನು ಬರ್ತೀನಿ, ನಿಮ್ಗೆ ಎಲ್ಲ ಪ್ರೋತ್ಸಾಹ ಕೊಡ್ತೀವಿ. ತಾಲೂಕಿನಲ್ಲಿ ಡೈಲಿ ಬಂದು ನಾವು ನಿಮ್ಮ ತಾಲೂಕಿನಲ್ಲಿ ಕೆಲಸ ಮಾಡಕ್ಕಾಗಲ್ಲ, ನಿಮ್ಮ ರೈತರ ಸಮಸ್ಯೆ ನಮ್ಗೆ ಗೊತ್ತಾಗಿರಲ್ಲ. ತಾಲೂಕಿನಲ್ಲಿ ನೀವು ಅಧ್ಯಕ್ಷರಾಗ್ಲಿ ಕಾರ್ಯದರ್ಶಿಗಳಾಗ್ಲಿ ಯಾರಿರ್ತೀರೋ ಅವರು ನೀವು ರೈತರ ಕೆಲಸಗಳು ಏನಿದೆ, ಯಾವ ರೈತ ಬಾಧೆ ಏನಿದೆ ಅಂತ ತಿಳ್ಕೊಂಡು ನೀವು ಏನೇ ಆಗ್ಲಿ ಯಾವುದೇ ಆಗ್ಲಿ ಯಾವ ಸ ಇದ್ರಲ್ಲಾಗ್ಲಿ ನೀವು ಕೆಲಸ ಮಾಡಿ. ನಿಮ್ಮಿಂದ ಆಗಿಲ್ಲ ನಮ್ಮ ಜಿಲ್ಲಾ ಸಮಿತಿಗೆ ಹೇಳ್ರಿ, ನಾವೆಲ್ಲ ಬಂದು ನಿಲ್ಸಿ ಮಾಡಿಸೋಣ. ಅದನ್ನ ಬಿಟ್ಬಿಟ್ಟು ನಾಮಕಾವಸ್ಥೆಗೆ ಅಧ್ಯಕ್ಷರಾಗ್ಬಿಡೋದು, ನಾಮಕಾವಸ್ಥೆಗೆ ಇದ್ಬಿಟ್ರೆ ನಾನು ಅದನ್ನ ಸಹಿಸೋದಲ್ಲ. ಯಾಕಂದ್ರೆ ಇಷ್ಟು ದಿವಸ ಲಕ್ಷ್ಮಣ ಅವ್ರು ಏನ್ ಮಾಡ್ಕೊಂಡೋಗಿದಾರೋ ಏನ್ ಮಾಡ್ಕೊಂಡು ಹೋಗಿಲ್ವೋ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಅವರು ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡೋದು ನನಗೆ ಗೊತ್ತಿಲ್ಲ. ನಾನೇನಿದ್ರು ಖಡಕ್ನಾಗ ಮಾತಾಡೋದು, ಖಡಕ್ನಾಗ ಕೆಲಸ ಮಾಡಂಗಿದ್ರೆ ಮಾತ್ರ ನಾನು ಮಾತಾಡೋದು, ಇಲ್ಲಿದ್ರೆ ಮಾತಾಡಲ್ಲ. ಇವಾಗ ಹೇಳ್ತಾ ಇದ್ದೀನಿ, ನಾನೇನನ್ನ ಅವ್ರೇನನ್ನ ಸಂಘಟನೆಗಳಲ್ಲಿ ಬಂದು ತಾಲೂಕುಗಳಲ್ಲಿ ಕೆಲಸ ಮಾಡಿದ್ರೆ ಅಂದ್ರೆ ಹತ್ತು ಜನ ಮೀಟಿಂಗ್ ಕರೆದಾಗ ನಾವು ಮೀಟಿಂಗ್ ನೆಲ್ಲ ಮಾತಾಡ್ಬಿಡ್ತೀನಿ. ಅವ್ರಿದ್ರೆ ಇರ್ಬೋದು, ಹೋದ್ರೆ ಹೋಗ್ಬೋದು, ನನ್ನ ಇಷ್ಟ ಅಷ್ಟೇ. ಇದ್ರೆ ಕೆಲಸ ಮಾಡೋಣ, ಇಲ್ದಿದ್ರೆ ಹೊರಟೋಗೋಣ, ನನ್ನ ಸಹಾಯ ಅಷ್ಟೇ. ಇಲ್ದಿದ್ರೆ ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿ ಬರ್ತೀವಿ, ಯಾವ ಆಫೀಸರ್ ಆಗ್ಲಿ ಕೆಲಸ ಮಾಡ್ಬೇಕು. ಕೆಲಸ ಮಾಡಿದ್ರೆ ನಾವು ಬಂದು ಅಲ್ಲಿ ಬಂದು ಏನೋ ಮಾಡಕ್ಕಾಗಲ್ಲ. ನಾನು ಯಾರು ಯಾರು ಅಧ್ಯಕ್ಷರಾಗಿದ್ದು ನಿಮ್ಗೆ ಗೊತ್ತಿರ್ಬೋದು, ಆ ತಾಲೂಕ್ ನಾನು ಯಾರು ಅಂತ ಗೊತ್ತಿರುತ್ತಾ? ಆದ್ರೆ ನೀವು ಆ ತಾಲೂಕ್ನಲ್ಲಿ ಇರೋರು ಯಾಕೆ ಬಡವನ್ ಏನಾಗಿದೆ, ಸಾಹುಕಾರನ್ ಏನಾಗಿದೆ, ಯಾವ ಎಫ್ ಹತ್ರ ಏನ್ ಕೆಲಸ ಮಾಡ್ಬೇಕು ಅದನ್ನು ತಿಳ್ಕೊಂಡು ಮನಮುಟ್ಟುವಂತ ಕೆಲಸ ಮಾಡ್ಬೇಕು. ಯಾರೇ ಆಗ್ಲಿ ಬೇರೆಯವರು ನೋಡಿದಾಗ ಆಯ್ತಪ್ಪ ಇವಾಗ ಜಿಲ್ಲಾ ಕಮಿಟಿ ಬಂದಿದೆ, ನಮಗ್ ತಾಲೂಕು ಕಮಿಟಿ ಮಾಡಿದ್ದಾರೆ, ಆದ್ರೆ ನಾವು ಸಹಾಯ ಮಾಡ್ಬೇಕು, ಜನಗಳಿಗೆ ಕೆಲಸ ಮಾಡ್ಬೇಕು ಅಂತ ಹೋಗ್ಬೇಕು. ಅವ್ರು ನಿಮ್ಮನ್ನು ಕೇಳ್ಕೊಂಡು ನೀವು ಕೇಳ್ಕೊಂಡು ಹೋಗಿ ಸದಸ್ಯತ್ವ ಮಾಡೋದಲ್ಲ, ಅವ್ರು ನಾವು ಸದಸ್ಯರು ತಿಳ್ಕೊಬೇಕು, ನಿಮ್ಮ ಹತ್ರ ಬೇಕು. ಆ ಕೆಲಸ ಮಾಡಿದ್ರೆ ಮಾತ್ರನೇ ನಮ್ಮ ಸಂಘಟನೆ ಉಳಿಯೋದು. ನಾವು ಬಲವಂತ ಮಾಡಿ ಹತ್ತು ಜನ ಕರ್ಕೊಂಡು ಬರ್ತೀವಿ ಅಂತ ಅದು ಮಾಡೋಕ್ಕಾಗಲ್ಲ. ನಾವು ಅವ್ರು ಸಹಾಯ ಮಾಡಿದ್ರೆ ಅವ್ರು ನಮ್ಮ ಹಿಂದೆ ಬರ್ತಾರೆ. ಆದ್ರೂ ಫಸ್ಟ್ ತಿಳ್ಕೊಬೇಕು ಯಾರಾದ್ರೂ ಆಗ್ಲಿ. ಮತ್ತು ತಾಲೂಕು ಆಫೀಸ್ಗಳಲ್ಲಿ ಎಲ್ಲೇ ಅಫಿಷಿಯಲ್ ಹತ್ರ ಹತ್ರ ಎಲ್ಲಾದ್ರೂ ಹೋಗಿ ಕೈ ಚಾಚೋದು, ಮನೆಗೆ ಹೋಗ್ಬೇಕು, ಎರಡರಲ್ಲಿ ತೀರ್ಮಾನ ಆಗ್ಬೇಕು. ನಾನು ಅಷ್ಟು ಖಡಕ್ ಆಗಿ ಮಾಡ ಇರೋದು, ಖಡಕ್ ಆಗಿ ಮಾಡೋದು. ಅದೇ ನಾನೇನನ್ನ ಯಾರ ಹತ್ರನ ಹೋಗಿ ತಲಬಾಗ ಕೆಲಸ ಮಾಡೋದಾಗ್ಲಿ, ಯಾರಾದ್ರನ್ನ ಕೈ ಚಾಚೋದಾಗ್ಲಿ, ಒಬ್ಬನಂತ ಟೀ ಕುಡಿಯೋದನ್ನ ಯಾವತ್ತನ್ನ ಹೇಳ್ಬಿಟ್ರೆ ಆವಾಗ ರಾಜೀನಾಮೆ ಕೊಟ್ಟು ಹೊರಟೋಗ್ತೀನಿ. ನನ್ನ ಇಷ್ಟ ಅಷ್ಟೇ. ನಾನು ಯಾರಿಗೂ ಮುಲಾಜ್ ನೋಡೋನಲ್ಲ, ನಾನು ಏನಿದ್ರೆ ಅದು ಮಾತಾಡೋದು, ಏನಿದ್ರೆ ಹೇಳೋನು ಅಷ್ಟೇ ಹೊರತು ಯಾರಿಗೂ ತಲೆಬಾಗಿ ಕೆಲಸ ಮಾಡೋನಲ್ಲ, ತಲೆಬಾಗಿ ಮಾಡೋದು ಇಲ್ಲ ಇಂತ ಹೇಳ್ತಾ ಇವಾಗ ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಈ ಅಧಿಕಾರವನ್ನ ಹೆಂಗ್ ಉಪಯೋಗಿಸ್ಕೊಂಡು ಹೋಗ್ತೀವಿ, ಏನ್ ಮಾಡ್ತೀವಿ ಅಂತ ಇವಾಗ ತಾಲೂಕು ಕಮಿಟಿಗಳು ಮಾಡಿದಾಗ ಅವ್ರಿಗೆ ಜವಾಬ್ದಾರಿ ಕೊಡ್ತೀವಿ. ಆ ಜವಾಬ್ದಾರಿ ಚಾಚು ತಪ್ಪದೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನೀವು ನಮ್ಗೆ ಸಹಕಾರ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ರೆ ಗೊತ್ತು ಮಾಡಿಸ್ತೀವಿ ಅಂತ ಹೇಳ್ತಾ ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ರೈತ ಸಂಘ ಹುಟ್ಟಿ ಈಗಾಗಲೇ ನಮ್ಮ ಮಲ್ಲಯ್ಯನವರು ಹೇಳಿದ್ರು ನಲವತ್ತೈದು ವರ್ಷ ಆಗಿದೆ ಅಂತ. ರೈತ ಸಂಘ ಸುಮ್ ಸುಮ್ಮನೆ ಹುಟ್ಟಲಿಲ್ಲ. ಈ ಹಿಂದೆ ರೈತರನ್ನ ಯಾವ ರೀತಿ ಸರ್ಕಾರಗಳು ನೋಡ್ಕೊಳ್ತಾ ಇದ್ರು ಅಂದ್ರೆ, ನಮ್ಮ ಮನೆಗೆ ಬಂದು ಪಾತ್ರೆ ಸಾಮಾನು, ಚಕ್ಕೆ, ಬೂಸ, ಮನೆ ಮಲಗಿರುವಂತ ಮಗುನ ತೊಟ್ಲು ಕೂಡ ಹರಾಜು ಮಾಡುವಂತ ಪ್ರಕ್ರಿಯೆ ನಡೀತಾ ಇತ್ತು. ಇವೆಲ್ಲ ಒಡವೆ ಕೂಡ, ಒಡವೆ ತೊಟ್ಟಿದ್ರೆ ಅದನ್ನು ಕೂಡ ವಸೂಲಿ ಮಾಡ್ಕೊಂಡು ಹರಾಜಾಗ್ತಾ ಇದ್ದಂತ ಕಾಲ ಅದು. ಯಾವುದೋ ವೇಸ್ಟ್ ನೀರನ್ನು ಕೊಟ್ಟರು ನಮ್ಗೆ. ಇವತ್ತು ಅದನ್ನ ಬೆಳೆಗೆ ಬಿಟ್ರೆ ವಿಷಕಾರಕ ಅಂಶಗಳು ಬೆಳಕಿಗೆ ಬಂದಿದೆ. ನಾವು ಇಡೀ ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಲ್ಲಿ ಬೆಳೆಯುವಂತ ಹಣ್ಣು ತರಕಾರಿಗಳೆಲ್ಲ ವಿಷ ಆಗಿದೆ. ನಾವು ಇವತ್ತು ತಿನ್ನಬಾರ್ದು ಅಂತ ಕೂಡ ಲ್ಯಾಬಲ್ಲಿ ತನಿಖೆ ಆಗಿ ಪರಿಶೀಲನೆ ಆದಾಗ ತಿನ್ನಲೇಬಾರ್ದು ಅಂತ ಆದೇಶ ಇದೆ. ಆದ್ರೂ ವಿಧಿ ಇಲ್ಲದೆ ಬೆಳೀತಾ ಇದೀವಿ, ಜನಗಳು ಕೊಡ್ತಾ ಇದ್ದೀವಿ. ಇವತ್ತು ರೈತ ಸಂಘಗಳು ಟವಲ್ ಮಾರಾಟಕ್ಕಿಟ್ಟಿದೆ. ನಿನ್ನೆ ಪ್ರಶ್ನೆ ಮಾಡಿದ್ರು, ನಿಮ್ ರೈತ ಸಂಘಗಳಲ್ಲಿ ಈಗಾಗಲೇ ಫಾರ್ಚುನರ್ ಇನೋವಾ ಕಾರುಗಳಲ್ಲಿ ಓಡಾಡ್ತಾ ಇದ್ದಾರೆ, ಎಲ್ಲಿ ಬರ್ತದೆ ನಿಮ್ಗೆ ದುಡ್ಡು ಅಂತ ಕೇಳಿದ್ರು. ನಾವ್ ಹೇಳಿದ್ವಿ, ನಮ್ಮ ಕೆ ಎಸ್ ಪುಟ್ಟಣ್ಣಯ್ಯ ಮನೆ ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ಕೂಡ ಕೆಲಸ ಮಾಡ್ತದೆ, ಎಲ್ಲೂ ಕೂಡ ಫಾರ್ಚುನರ್ ಕಾರುಗಳು ಅಥವಾ ಇನೋವಾ ಕಾರುಗಳಲ್ಲಿ ಓಡಾಡ್ತಾ ಇಲ್ಲ. ತಗೊಂಡ್ರು ಕೂಡ ಅವ್ರು ಕಷ್ಟದಲ್ಲಿ ತಗೊಂತಾರೆ. ಆಮೇಲೆ ಮೂರು.